ನಿಮ್ಗೆ ಅಲ್ಲಿ ಲೊಕೇಶನ್ ಏನ್ ಕಾಣಿಸ್ತಾ ಇದ್ದದಪ್ಪ ನಿಮ್ಗೆ? ಹಿಂಗ್ ಹೋದ್ರೆ
ನೀವು ನಮ್ಮ ಏರಿಯಾ ನೋಡಿದ್ದೀರಾ?
ಹಿಂಗ್ ನಿಂತ್ಕೊಂಡ್ರೆ ಏನ್ ಕಾಣಿಸುತ್ತೆ ಮುಖ?
ಸ್ವಲ್ಪ ಹಿಂದಕ್ಕೆ ಹಿಂದ್ಗಡೆ ಹೋಗ್ರಿ.
ಏನ್ ಕಾಣಿಸುತ್ತೆ ಅಂತ
ಈ ಬಿಲ್ಡಿಂಗೇ ವಿಶೇಷವಾಗಿದೆ ಇದು. ನೀವು ಬೆಳಿಗ್ಗೆ ಹೊತ್ತು ನೋಡೋದ್ರಿಂದ ಬೇರೆನೇ ಕಲರಲ್ಲಿ ಇರುತ್ತೆ. ನಮ್ಮ ಮನೆ ತೋರಿಸ್ತೀನಿ ಬನ್ನಿ, Bheema ನ ಮನೆ ತೋರಿಸ್ತೀನಿ.
ಅದನ್ನೇ ಅವ್ರು ಹೇಳ್ತಾ ಇದೀನಿ.
ಹೌದೌದಲ್ಲ, ಬಿಲ್ಡಿಂಗ್ ಅಡ್ಜಸ್ಟ್ಮೆಂಟ್ ಇದಾ? ಸದ್ಯ ಗೊತ್ತಿಲ್ವಲ್ಲ ಊರು ಬಿಲ್ಡಿಂಗ್.
ಆಯ್ತು ಸ್ವಾಮಿ, ವಯಸ್ಸಾಗ್ಬಿಡೋದು. ಓ thank you. ಓ, ನೀವು ಇಲ್ಲಿ ತೆಗಿತಾನೆ ಇದ್ದೀರಾ ಸ್ವಾಮಿಗಳೇ? ಲೊಕೇಶನ್
ಎಲ್ಲ ಲೈಟ್ ಆಫ್ ಲೊಕೇಶನ್ ತೋರಿಸ್ರಪ್ಪ, ನನಗೆ ತೋರಿಸ್ತೀರಾ? ಹೌದಮ್ಮ, ಇದು ನಿಮಿಷ, ಇದು ನನ್ನ ಮನೆ ರೋಡು. ನಾನು ತುಂಬ ಸ್ಪೆಷಲ್ thanks ಹೇಳೋದು ಈ ರೋಡಲ್ಲಿ ನಮಗೆ ಹೆಲ್ಪ್ ಮಾಡಿದಂಥ ಎಲ್ಲ ಮನೆಯವರು, ಹೆಣ್ಮಕ್ಳು, ಹಿರಿಯರು, ಫ್ರೆಂಡ್ಸು, ಆಮೇಲೆ ಅಲ್ಲಿ ಫಸ್ಟ್ ಏರಿಯಾ ಹೋಗಿದ್ವಲ್ಲ ಆ ಏರಿಯಾಲಿರೋರು ಎಲ್ಲರೂ ನಮ್ಮನ್ನು ಈ ಸಿನಿಮಾ ವಿಷಯ ಇರುತ್ತೆ ಅಂದಾಗ ಯಾವತ್ತು ಬೇಕಾದ್ರೂ ಎಷ್ಟೊತ್ತು ಬೇಕಾದ್ರೂ ಬನ್ನಿ ಅಂತ ಹೇಳಿ ರಾತ್ರಿ ಆಗಲೂ ನಮ್ಮನ್ನ ಜೊತೆಯಲ್ಲಿ ನಿಂತ್ಕೊಂಡು ಸಹಾಯ ಮಾಡಿದ್ದಾರೆ. ನಾನು ಈ ಏರಿಯಾದವ್ರಿಗೆ thanks ಹೇಳೋದು. Thanks sir ತುಂಬ.
ಇವ್ರ ಹೆಸರು ಬಾಬಾ ಮನೆ ಅಂತ, ನಮ್ಮ ಮೇಲೆ ಪ್ರೆಸಿಡೆಂಟು.
ತುಂಬ
ರೋಡು ತುಂಬಾ ಗಲೀಜಾಗಿದೆ ಮತ್ತೆ ತುಂಬಾ ಎಲ್ಲ.
ಮನಸ್ಸು ಶುದ್ಧವಾಗಿದೆ. ಇಲ್ಲಿ ರೋಡ್ ಗಲೀಜಾಗಿರ್ಬೋದು, ಇಲ್ಲಿರೋರ್ ಮನಸ್ಸೆಲ್ಲ ತುಂಬಾ ಶುದ್ಧವಾಗಿದೆ.
ಪೊಲಿಟಿಷಿಯನ್ ಯಾರು ಚೆನ್ನಾಗಿಲ್ಲ. ನಾವು ಹೋಗಿ ಹೋಗಿ
ಬೇಡ ಬೇಡ ಬೇಡ, ಮನಸ್ಸು ತುಂಬಾ ಶುದ್ಧವಾಗಿದೆಪ್ಪ. ಏನ್ ಮಾಡೋದು, ನಮ್ಮ ಗೊತ್ತಿಲ್ಲ ಭಾರತದ ಪರಿಸ್ಥಿತಿನೇ ಹಿಂಗಿದೆಯೇನೋ ಅಲ್ವಾ? ರೋಡ್ ಕೊಳೆ ಆಗಿದ್ರು ಮನಸ್ಸು ತುಂಬಾ ಶುದ್ಧ, ತುಂಬಾ ಕ್ಲೀನಾಗಿ ಇಟ್ಕೋತಾರೆ. Thank you, thank you. ದೇವರವ್ರಿಗೆ ಲಕ್ಷ್ಮಿ ಅದು.
ಮುಂದೆ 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 ಬನ್ರ, ಮುಂದೆ ಬನ್ರ, ಹಿಂದೆ ಹೋಗಿ ಅಂತ ಮುಂದೆ ಅಂತೀನಿ, ನಿಮ್ಗೆ ಮುಂದೆ ಹೋಗಿ ಅಂತ ಹೇಳ್ತಿರೋದು ನಾನು, ಹಿಂದೆ ಬನ್ನಿ ಅಂತ ಹೇಳಿ. ತಗೊಳ್ರ ಹೋಗಪ್ಪ, ಈಗ ತಗೊಳ್ರ.
ಅಮ್ಮ ಅಷ್ಟೇ ಹಂಗೋಗಿ ಲೆಫ್ಟ್ ಹೋಗ್ರಮ್ಮ.
ಹೋಗೋಣ, ಮೇನ್ ಮೇನ್ ರೋಡ್ ಹೋಗೋಣ, ಅಷ್ಟೇ ಈಸಿಯಾಗಿರುತ್ತೆ. ಇದು ನಮ್ಮ ಅಡ್ಡ, ಈ ಜಾಗ ನಮ್ಮ ಅಡ್ಡ. ವಾಪಸ್ ಹಿಂಗೆ ಹೋಗೋಣ, ಇದು ನಮ್ಮ ಅಡ್ಡ ಇದು.
ಗಾಡಿಗಳಿದೆ, ಹುಷಾರಿಲ್ಲ.
ನೋಡಪ್ಪ, ಇದು ನಮ್ಮ ಏರಿಯಾ ಅಡ್ಡ, ಇದು ನಮ್ಮ ಅಡ್ಡ.
ಹೇಳಿ.
ಬನ್ನಿ, ಹಂಗೆ ಹೋಗೋಣ.
ವಾಪಸ್ ಎಲ್ಲ ಈ ಕಡೆ
ಹೋಗಿ ಲೆಫ್ಟ್ ಹೋಗಿ.
ಮುಂದೆ left. This is our office.
S S, ಹೌದು. ನಾನು ಪ್ರೊಡ್ಯೂಸರ್ಸ್ ಎಲ್ಲ ಮಾತುಕತೆ ಮಾಡಿದಾಗ ಅವ್ರು ರೆಡಿ ಸರ್.